ಸರ್, ಎಲ್ರಿಗೂ ನಮಸ್ಕಾರ. ಮತ್ತೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ಅವರೇ ತಮ್ಮ ಹೆಸರು? ರಶ್ಮಿ ಅವರು ಹೇಳಿದಾಗೆ ನಾವು ಅವರು ಮಾತಾಡ್ತಾ ಇದ್ವಿ. ಅವ್ರು ಕೇಳಿದ್ರು, ಸರ್ ಯಾಕೆ ನೀವು ಇಲ್ಲಿ ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ. ನಾನು ಅವ್ರಿಗೆ ಹೇಳಿದೆ, ಐಷಾರಾಮಿ ಹೋಟ್ಲುಗಳಲ್ಲಿ ಮತ್ತೆ ಎಲ್ಲ ಸೆಲೆಬ್ರಿಟಿಗಳ ಜೊತೆ, ಮತ್ತೊಬ್ಬರ ಜೊತೆ, ಇನ್ನೊಬ್ಬರ ಜೊತೆ ಸಾಂಗ್ನ ಬಿಡುಗಡೆ ಮಾಡೋದು ಸರ್ವೇ ಸಾಮಾನ್ಯ. ಆದರೆ ನಮ್ಮ ಸಿದ್ಲಿಂಗು ತಂಡಕ್ಕೆ ಮನಸ್ಸುಗಳ ಮಧ್ಯೆ, ಮನಸ್ಸುಗಳುಳ್ಳ ಮನಜುರುಗಳ ಮಧ್ಯೆ ಹಾಡನ್ನ ಬಿಡುಗಡೆ ಮಾಡಿಸಿದ್ರೆ ಒಂದು ಅರ್ಥಪೂರ್ಣ ಅನಿಸ್ತು. ಹಾಗಾಗಿ ಈ ವಿಶೇಷ ಮಕ್ಕಳ ಆಶ್ರಮದಲ್ಲಿ ಇವತ್ತು ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇನ್ನೊಂದು ಒಂದು ಸಿದ್ಲಿಂಗ್ ಅವರು ನಾಯಕ ನಟ, Sonu Gowda ಅವರು ನಾಯಕ ನಟಿ, ಇಬ್ರು ಇವತ್ತು ಪಾತ್ರಧಾರಿಯಾಗೇ ಬಂದಿದ್ದಾರೆ. ಸಿದ್ಲಿಂಗು ಇಡೀ ಸಿನಿಮಾದಲ್ಲಿ ಇವ್ರದ್ದು ವೇಷನೇ ಇದೇ ತರನೇ, Sonu Gowda ಅವ್ರದ್ದು ಇದೇ ತರನೇ. Yogesh ಅವರು ಹೀರೋ, ಯಾವತ್ತಿಗೂ ನಾಯಕ ನಟ, ನಟ ಎಲ್ಲವೂ ಕೂಡ. ಆದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಯೋಗಿ ಸರ್ ಜೊತೆ ಇನ್ನೂ ಇಬ್ರು ಹೀರೋಗಳು ಬಂದಿದ್ದಾರೆ. ಆ ಹೀರೋಗಳು ಯಾರು ಅಂತಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸೀಳಿನು ಮತ್ತೆ ಸಾಹಿತ್ಯ ಬರೆದಿರುವಂತ ಅರಸು ಅಂತಾರೆ. ಇವತ್ತು ಹಾಡಿನ ಬಿಡುಗಡೆ ಇರೋದ್ರಿಂದ ಇವತ್ತು ಯೋಗಿ ಸರ್ ಜೊತೆ ಇಬ್ರು ಕೂಡ ಈಗ ಸ್ಟಾರ್ಗಳೇ. ಅನೂಪ್ ಸೀಳಿನವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಹೇಳ್ತಾನೆ ಹೋಗ್ಬೋದು, ಅದನ್ನ ಆಮೇಲೆ ಮಾತಾಡ್ತೀನಿ. ಅನೂಪ್ ಸೀಳಿನವರು ನಿಜವಾಗ್ಲೂ ಜೀವಂತವಾಗಿ ಒಂದು ಸಂಗೀತವನ್ನ ನಮ್ಮ ಸಿದ್ಲಿಂಗು ತಂಡಕ್ಕೆ ನೀಡಿದ್ದಾರೆ. ಹಾಗೆ ಅಷ್ಟೇ ಜೀವಂತವಾಗಿರುವಂತ ಸಾಹಿತ್ಯನ ಅರಸು ಅಂತಾರೆ ಅವರು ಮಾಡಿದ್ದಾರೆ. ಈಗ ಸಮಯ ಆಗ್ತಾ ಇದೆ, ಈಗ ಮೊದಲು ಹಾಡನ್ನ ಬಿಡುಗಡೆ ಮಾಡ್ಬಿಡೋಣ. ಹಾಡನ್ನ ಬಿಡುಗಡೆ ಆದ ನಂತರ ಅನೂಪ್ ಸೀಳಿನವ್ರು ಮಾತಾಡ್ತಾರೆ.
ವಿಶೇಷವಾಗಿ ಈ ಹಾಡನ್ನ ಬಿಡುಗಡೆ ಮಾಡಿದ್ದಕ್ಕೆ, ಆ ಯೋಚನೆಗೆ ಧನ್ಯವಾದ ವಿಜಯ್ ಪ್ರಸಾದ್. ಹಾಗೆ sidlingu 2 ಇವತ್ತು ನಾವು ಸಿನಿಮಾ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಮೊದಲು ನೆನೆಸ್ಕೋಬೇಕಾಗಿರೋದು loose Mada Yogi ಸರ್ ಅವರ ತಂದೆ Siddaraju sir, Ambuja madam, Yogi sir, ಹಾಗೆ ಮಹೇಶ್ವರ್. ಅವತ್ತು sidlingu 1 ಅವರು ಮಾಡಲಿಲ್ಲ ಅಂದಿದ್ರೆ ನಾವು ಇವತ್ತು sidlingu 2 ಮಾಡೋಕ್ಕಾಗ್ತಾ ಇರಲಿಲ್ಲ. ಅವತ್ತು ನಮಗೆ ಅವಾಗ ಎಲ್ರದ್ದು ಮೊದಲನೇ ಹೆಜ್ಜೆ ಸಿದ್ಲಿಂಗು, ಅದಕ್ಕೆ ತುಂಬ ಬಿಗ್ ಸಪೋರ್ಟ್ ಆಗಿ ನಿಂತಿದ್ದು ಯೋಗಿ ಸರ್ ಫ್ಯಾಮಿಲಿಯವರು. ಸೊ ಸದಾ ಅವ್ರಿಗೆ ಯಾವಾಗಲೂ ನಾವು ಋಣಿಯಾಗಿರ್ತೀವಿ. ಹಾಗೆ ಇವತ್ತು sidlingu 2 ಆಗೋದಕ್ಕೆ ಕಾರಣ ಶ್ರೀಹರಿ ರೆಡ್ಡಿ ಹಾಗೂ ರಾಜು ಸರ್ ಇಬ್ರು. Thank you sir. ಹಾಗೆ ಫೆಬ್ರವರಿ 14 ರಿಲೀಸ್ ಆಗ್ತಾ ಇದೆ ಸಿನಿಮಾ, ಎಲ್ಲರೂ ನೋಡಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗೆಳೆಯ ವಿಜಯ್ ಪ್ರಸಾದ್ ಗೆಲ್ಲಲೇಬೇಕಾದಂಥ ಪರಿಸ್ಥಿತಿ. ಇದರಲ್ಲಿ ಪ್ರಾಮಾಣಿಕವಾಗಿ ತುಂಬ ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದಾರೆ ವಿಜಯ್ ಪ್ರಸಾದ್. ಹಾಗೆ ಯೋಗಿ ಸರ್ ಕೂಡ ಅಷ್ಟೇ, ತುಂಬ ಸಹಜವಾಗಿ. ನೀವು ಇಷ್ಟು ವರ್ಷ ಏನು ಯೋಗಿ ಸರ್ನ ನೋಡಿದ್ದೀರಾ, ನಿಜವಾಗ್ಲೂ ಕಾಮನ್ ಡೈಲಾಗ್ ಅನ್ಸುತ್ತೆ, ಓ ಇದರಲ್ಲಿ ಬೇರೆ ಥರ ನೋಡ್ತೀರಾ ಅಂತ. ಇಲ್ಲ, ಖಂಡಿತವಾಗ್ಲೂ ಇವಾಗ ಏನು ಲುಕ್ಕಲ್ಲಿ ಬಂದಿದ್ದಾರೆ, ಈ ಲುಕ್ಕಲ್ಲಿ ಎಲ್ಲೂ ಯಾವ ಸಿನಿಮಾದಲ್ಲೂ ನೋಡಿಲ್ಲ ಅನ್ಸುತ್ತೆ ಅವ್ರನ್ನ. ಸೊ ಹಾಗಾಗಿ ಇದೇ ಥರ ಇರ್ತಾರೆ ಸಿನಿಮಾ ಇಡೀ ಅವರು. ತುಂಬ ಸಹಜವಾಗಿ, ವಿಶೇಷವಾಗಿ, ವಿಭಿನ್ನವಾಗಿ, ಒಂದು ವಿಭಿನ್ನವಾದ ಏನದು ಕಥೆ, ಚಿತ್ರಕಥೆ, ಅವನದೇ ಆದಂಥ ಒಂದು ಶೈಲಿ. ಆ ಶೈಲಿನ ಅಂದರೆ ಯೂಶುವಲ್ ಇವಾಗ ತೋತಾಪುರಿ ಆಗಲಿ, ಸಿದ್ಲಿಂಗು ಆಗಲಿ, ನೀರು ದೋಸೆ ಆಗಲಿ ಏನು ನೋಡಿದ್ದೀರಾ, ಅವನ ತನನೂ ಇಟ್ಕೊಂಡು ಚಿತ್ರಕಥೆನ ಒಂದು ಕನ್ನಡ ಚಿತ್ರಕಥೆನ ಒಂದು ಬೇರೆ ರೀತಿ ಹೇಳಿದ್ದಾರೆ ವಿಜಯ್ ಪ್ರಸಾದ್. ಸೊ ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡ್ತಾ. ಇನ್ನು ನಡೀತಾ ಇದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಫೆಬ್ರವರಿ 14 ರಿಲೀಸು. ಇನ್ನು ನನ್ನ ಹತ್ರ ಕೆಲಸ ಮಾಡಿಸ್ತಾನೇ ಇದ್ದಾರೆ ಚಿತ್ರತಂಡ. ಸೊ ಹಾಗಾಗಿ ನನಗೆ ಟೆನ್ಷನ್ ಜಾಸ್ತಿ ಇದೆ. ಸಿನಿಮಾ ರಿಲೀಸ್, ಹಾಡು ರಿಲೀಸು, ಹಾಡು ಮಾಡಿಕೊಟ್ಟು ತುಂಬ ದಿನ ಆಯಿತು, ಬಟ್ ಸಿನಿಮಾ ರೆಡಿ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇದೆ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಹಾಗೆ ಗೆಳೆಯ ಅರಸು ಅಂತಾರೆ ಎಂದಿನಂತೆ ಆವಾಗ ಸಿದ್ಲಿಂಗು ಗೆಲ್ಲೆಲ್ಲೋಡುವ ಮನಸ್ಸೆ, ಲವ್ ಇನ್ ಮಂಡ್ಯ, ಹಾಗೆ ನಾನು ತುಂಬ ಹಲವಾರು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದಾನೆ. ಈ ಸಲಿನೂ ಅಷ್ಟೇ, ಮತ್ತೆ ನಮ್ಮ ಕಾಂಬಿನೇಷನ್ ನಾನು, ವಿಜಯ್ ಪ್ರಸಾದ್, ಯೋಗಿ ಸರ್, ಅರಸು ಅಂತಾರೆ, ಈ ನಾಲ್ಕು ಜನದ ಕಾಂಬಿನೇಷನ್ ಮತ್ತೆ ಬರ್ತಾ ಇದ್ದೀವಿ. ಹಾಗೆ ಚಿತ್ರದ ತಾರಾ ಬಳಗ, ಸೋನು ಮೇಡಮ್ ಆಗಲಿ, ಆ್ಯಂಟೋನಿ ಸರ್ ಆಗಲಿ, ಮಹಂತೇಶ್ ಅವರು ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಎಲ್ಲರೂ ತುಂಬ ನಗಿಸ್ತಾರೆ, ಅಳಿಸ್ತಾರೆ, ಒಂದು ಎನರ್ಜಿ ಕೊಡ್ತಾರೆ. ಫೈಟಲ್ಲಿ ಅದೇ ಬೇರೆ ಥರನೇ ಇದಾಗಿದೆ. ಹಾಗೆ ಒಳ್ಳೆ ಚಿತ್ರ ಇದು. ಹಾಗೆ ನಮಗೆ ಬಿಗ್ ಸಪೋರ್ಟಾಗಿ ನಿಂತಿರೋದು ಜಗದೀಶ್ ಸರ್. ಎಲ್ರಿಗೂ ಗೊತ್ತಿರೋ ಹಾಗೆ ಅವರೊಂಥರ ಲಕ್ಕಿ ಹ್ಯಾಂಡ್ ಇವಾಗ ಡಿಸ್ಟ್ರಿಬ್ಯೂಷನಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅವರು ಈ ಸಿದ್ಲಿಂಗು 2ನ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು ನಮಗೆ ಒಂದು ಬಿಗ್ ಸಪೋರ್ಟಾಗಿ ನಿಂತಿದೆ.
ಒಂದು ಬ್ಯೂಟಿಫುಲ್ ಸಾಂಗ್ ಇದು. ಅನೂಪ್ ಅವರ ಮತ್ತೆ ನನ್ನ ಅರಸು ಮೂರು ಜನದ ಕಾಂಬಿನೇಷನ್ ಬಂದಾಗೆಲ್ಲ ಸಾಂಗ್ ಸೂಪರ್ ಹಿಟ್ ಆಗಿದೆ. ಅವಾಗ ಲೂಸ್ ಮಾದ ಇಂದ ಹಿಡಿದು ಇವಾಗವರೆಗೂ ಯಕ್ಷ ಸಿನಿಮಾ ಇರ್ಬೋದು, ಪ್ರೀತ್ಸೆ ಪ್ರೀತ್ಸೆ, ಇಲ್ಲಿವರೆಗೂ ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಹಿಟ್ಟಿದೆ. ಸೊ ಈ ಸಾಂಗು ಹಿಟ್ ಆಗುತ್ತೆ. ಆ್ಯಂಡ್ ಅದೇನೋ ಒಂದು ಮ್ಯಾಜಿಕ್ ಮಾಡ್ತಾರೆ ಇಬ್ರು ಸೇರಿ. ಆ್ಯಂಡ್ ಸ್ಪೆಷಲಿ ಸಿದ್ಲಿಂಗು ಅಂತ ಬಂದಾಗ ಆ ಮ್ಯಾಜಿಕ್ನ ಆಚೆ ತೆಗೆಯುವಂಥ ಕೆಲಸ ಮಾಡೋದು ನಮ್ಮ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು. ಸೊ ವಿಜಯ್ ಪ್ರಸಾದ್ ಮತ್ತು ಇವರ ಮೂರು ಕಾಂಬಿನೇಷನ್ನು ಯಾವಾಗಲೂ ಸಕ್ಸಸ್ಫುಲ್ ಸಾಂಗ್ಸ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. And thank you so much Anoop sir and Arasu, ಇಬ್ಬರಿಗೂ thanks. And over all ಇಡೀ ಸಿನಿಮಾದ ಆಲ್ಬಮ್ ಕೂಡ ತುಂಬ ಚೆನ್ನಾಗಿದೆ. ಇದೊಂದೇ ಅಲ್ಲ, ಇದ್ರ ಜೊತೆಗಿನ್ನ 2-3 ಸಾಂಗ್ ಇದೆ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ನನ್ನ ಈ ಸಿನಿಮಾ ಕೇಳಿದ್ರೆ ಪರ್ಸ್ನಲಿ ನನ್ನ ಫೇವ್ರೆಟ್ ಸಾಂಗ್, because ಎಲ್ಲೆಲ್ಲ ಓಡುವ ಮನಸ್ಸಿಗೆ ಇದಕ್ಕೆ ತುಂಬ ಕಂಪ್ಯಾರಿಸನ್ಸ್ ಬಂದೇ ಬರುತ್ತೆ ಅಂತ ಗೊತ್ತಿತ್ತು ನಮಗೆ. ಸೊ ಗೊತ್ತಿದ್ರು ಕೂಡ ಆ ಒಂದು ಧೈರ್ಯ ಮಾಡಿ ಮಾಡೋಣ, ಅದಕ್ಕಿಂತ ಚೆನ್ನಾಗಿ ಕಂಪೋಸ್ ಮಾಡ್ತೀನಿ ಅಂತ ನಮ್ಮ ಅನೂಪ್ ಅವರು ಪಣ ತೊಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸಾಂಗು.
ಆ ಒಂದು ಪ್ರೆಷರ್ ಇದ್ದೇ ಇದೆ. So from the day one Ramya ಮ್ಯಾಮ್ಗೂ ನನಗೂ ಕಂಪೇರ್ ಮಾಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ ಭಯ ಇದ್ದೇ ಇತ್ತು. ಬಟ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ರೋಲ್ ಅಂತ ಹೇಳಾದ್ಮೇಲೆ ಅಲ್ಲೆಲ್ಲೋ ಒಂದ್ ಕಡೆ ಅದೆಲ್ಲ ಮರ್ತು ನಿವೇದಿತಾ, ಬರೀ ನಿವೇದಿತಾ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ನಿವೇದಿತಾ ಹೆಂಗ್ ವಾಕ್ ಮಾಡ್ತಾಳೆ, ನಿವೇದಿತಾ ಹೆಂಗ್ ರೆಸ್ಪಾಂಡ್ ಮಾಡ್ತಾಳೆ ಅಂತ. ಸೊ ಬರೀ ನಿವೇದಿತಾ ಬಗ್ಗೆ ಯೋಚನೆ ಮಾಡಿದಾಗ ಅವಾಗ ಮಂಗಳ ಮೇಡಮ್ ನನಗೆ ಜ್ಞಾಪಕಕ್ಕೆ ಬರಲಿಲ್ಲ. ಸೊ ಇಲ್ಲಿ ಸೋನು ಗೌಡಗಿಂತ ನಿವೇದಿತಾ ನನ್ನ ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರ್ನ ಜೀವಿಸಿದ್ದೀನಿ ಅಂತ ನಾನು ಅನ್ಕೋತೀನಿ. And of course it is ಇವತ್ತಿಗೂ ಈ ಸಾಂಗ್ ಎಲ್ಲೆಲ್ಲೋ ಓಡುವ ಮನಸ್ಸೇ ಅದು ಎಲ್ಲರ ಮನಸ್ಸನ್ನ ಕದ್ದಿದೆ. ಆ್ಯಂಡ್ ಇವತ್ತಿಗೂ ನಾವು ಆ ಸಾಂಗ್ನ ಕೇಳ್ತೀವಿ. ಸೊ ಆ ಒಂದು ಮ್ಯಾಜಿಕ್ನ ಅನೂಪ್ ಸರ್ ಕ್ರಿಯೇಟ್ ಮಾಡಿದ್ರು ಅವಾಗ. ಸೊ ಅದೇ ಮ್ಯಾಜಿಕ್ ಇವಾಗಲೂ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. But personally on and whole if you see, I was really very satisfied because ಆ ಒಂದು ತೃಪ್ತಿ ಅಂತ ಇರುತ್ತಲ್ಲ, ಆ ಕ್ಯಾರೆಕ್ಟರ್ ಆಗಿರ್ಬೋದು, ಇಲ್ಲ ಅಂದರೆ ಆ ಲೊಕೇಶನ್ಗಳಾಗಿರ್ಬೋದು, ನಾವು ಶೂಟ್ ಮಾಡಿದ ರೀತಿ ಆಗಿರ್ಬೋದು. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಕಂಪ್ಯಾರಿಸನ್ ಅದು ಜನರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಬಟ್ ನನಗೆ ಅಂತ ನೋಡಿದಾಗ, ಒಂದು ಆರ್ಟಿಸ್ಟ್ ಅಂತ ನೋಡಿದಾಗ ನಿವೇದಿತಾ ಮತ್ತು Sidlingu, they were very cute.
ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ದೇವರೆಲ್ಲರಿಗೂ ಕೂಡ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಒಂದು ಮೂವಿ ಲಾಂಚ್ ಆಗ್ಬೇಕು, ಒಂದು ಸಾಂಗ್ ಲಾಂಚ್ ಆಗ್ಬೇಕು, ಬಿಡುಗಡೆ ಆಗ್ಬೇಕು ಅಂದಾಗ ದೊಡ್ಡ ದೊಡ್ಡ ಐಷಾರಾಮಿ ಹೋಟೆಲ್ಗಳನ್ನ ನೋಡ್ತಾರೆ, ರೆಸಾರ್ಟ್ನ ನೋಡ್ತಾರೆ, ಮತ್ತು ಮಾಲ್ಗಳಲ್ಲಿ ನೋಡ್ತಾರೆ. ಇನ್ನೆಲ್ಲ ಒಂದು ಐಷಾರಾಮಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಲ್ಲಿ ಒಂದು ಲಾಂಛನ ಮಾಡುವಂತ ಒಂದು ಸುಸಂದರ್ಭವೂ ಕೂಡ ನಾವು ನೋಡಿರ್ತೇವೆ. ಆದ್ರೆ ಇವತ್ತು ಈ ಒಂದು ಸಿದ್ಲಿಂಗು ಭಾಗ 2 ಕಾರ್ಯಕ್ರಮದ ಆಯೋಜನೆಯನ್ನ ನಮ್ಮ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಆಶ್ರಮದಲ್ಲಿ ನಮ್ಮ ವಿಶೇಷ ಮಕ್ಕಳ ಅಮೃತ ಹಸ್ತದಿಂದ ಅಥವಾ ಆ ಮಕ್ಕಳ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು, ಆ ಮಕ್ಕಳ ಸಮ್ಮುಖದಲ್ಲಿ ಲಾಂಛನ ಮಾಡೋದಿದೆಯಲ್ಲ, ಇದು ಭಗವಂತ ನಿಮ್ಮೆಲ್ರಿಗೂ ಕೂಡ ಮತ್ತಷ್ಟು ನಿಮ್ಮೆಲ್ಲ ಕಾರ್ಯಕ್ರಮಗಳು ಯಶಸ್ವಿಗೊಳ್ಳಿ, ನೀವು ಮಾಡುವಂತ ಕಾರ್ಯಕ್ರಮಗಳು ಮತ್ತೆ ಮೂವಿಗಳು ಯಶಸ್ವಿಗೊಳ್ಳಿ ಅಂತೇಳಿ ತಮ್ಮಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸಂಸ್ಥೆಯನ್ನ 2015ರಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕಾರ್ಯಕ್ರಮವನ್ನ ನೀವು ಆಯೋಜನೆ ಮಾಡಿರುವಂತದ್ದು ನನಗೆ ತುಂಬಾ ಖುಷಿಯಾಗಿದೆ, ಸಂತೋಷ ಆಗಿದೆ. ನಿಮ್ಮೆಲ್ಲರ ಸಹಕಾರ ಅತಿ ಅಮೂಲ್ಯವಾದದ್ದು. ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಆಶ್ರಮ ವಿಶೇಷ ಮಕ್ಕಳಿಗೆ 40ಕ್ಕೂ ಹೆಚ್ಚು ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣವನ್ನು ನೀಡಿ ಆ ಮಕ್ಕಳ ಭವಿಷ್ಯವನ್ನ ರೂಪಿಸಲಾಗ್ತಾ ಇದೆ. ತಮ್ಗಳೆಲ್ಲ ಸಹಕಾರ, ತಮ್ಮೆಲ್ಲರ ಆಶೀರ್ವಾದ ಇದ್ದು ಆ ಮಕ್ಕಳ ಭವಿಷ್ಯಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.
ಚಿತ್ರದ ನಮ್ಮ ವಿಡಿಯೋ ಸಾಂಗು ಬಿಡುಗಡೆ ಆಗಿದೆ.
ನಿಮ್ಮೆಲ್ರಿಗೂ ಆಪ್ತವಾಗುತ್ತೆ. ಆಪ್ತವಾಗಿ ನಿಜವಾಗ್ಲೂ ಮನಸ್ಸಿಗೆ ಹಿಡಿಸೋದನ್ನ ಆಲಂಗಿಸಿ ಆಶೀರ್ವಾದ ಮಾಡಿ. ಈಗ ಹಾಡಿನ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಇನ್ನು ನಾನು ಮಾತಾಡೋದೇನು ಬೇಕಾಗಿಲ್ಲ, ನಮ್ಮ ಸಿನಿಮಾ ಮಾತಾಡಬೇಕು. ದಯವಿಟ್ಟು ತಪ್ಪದೆ ಫೆಬ್ರವರಿ 14ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಿಮಗೆ ಒಂದು ಹೊಸ ಅನುಭವನ ಕೊಡುತ್ತೆ. ನೋಡಿ, ಅನುಭವಿಸಿ, ಆನಂದಿಸಿ, ಆಶೀರ್ವಾದ ಮಾಡಿ.